ನಮಸ್ಕಾರ. ಆ, ನಾನು ಬಿ ಒ ಶಿವಮೊಗ್ಗ ರಮೇಶ್ ಅಂತ. ಈಗಾಗಲೇ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿ ಮಕ್ಕಳಿಗೂ ಸಹ ಗುಣಮಟ್ಟದ ಕಲಿಕೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇಲಾಖೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಏನು ನಮ್ಮ ಕೋವಿಡ್ ನೈನ್ಟೀನ್ ಬಂದ ನಂತರ ಆ, ಸಾಕಷ್ಟು ಮಕ್ಕಳ ಕಲಿಕೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಆ ನಿಟ್ಟಿನಲ್ಲಿ ಆ, ಇಲಾಖೆ ಏನಾದರೂ ಮಾಡಿ ಮಕ್ಕಳಿಗೆ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮತ್ತು ಎಲ್ಲ ಮಕ್ಕಳನ್ನು ಸ್ಟ್ರೀಮ್ ಲೈನಿಗೆ ತರಬೇಕಂತೇಳಿ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಈಗಾಗಲೇ ಕಲಿಕಾ ಚೇತರಿಕೆ ಅಂತ ಕಾರ್ಯಕ್ರಮ ಆಗಿರ್ಬೋದು, ವಿದ್ಯಾಗಮ, ಆ, ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಮಕ್ಕಳಿಗೆ ಈಗಾಗಲೇ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಶಿವಮೊಗ್ಗ ತಾಲೂಕಲ್ಲಿ ಅತ್ಯುತ್ತಮವಾಗಿ ನಮ್ಮ ಶಿಕ್ಷಕರು ಆ, ಒಳ್ಳೆಯ ಕಲಿಕಾ ಮತ್ತು ಬೋಧನಾ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಈಗ ಪ್ರಮುಖವಾಗಿ ಆ ಒಂದು ನಿಟ್ಟಿನಲ್ಲಿ ಈಗೇನು ನಮ್ಮ ಆ, ಸರ್ಕಾರ, ನಮ್ಮ ಸ- ಸ- ಶಾಲಾ ಶಿಕ್ಷಣ ಇಲಾಖೆಯಿಂದ ಆ, ಕಲಿಕಾ ಹಬ್ಬ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಏಳು ಸ್ಕಿಲ್ಲಲ್ಲಿ ಆ, ಪ್ರಮುಖವಾಗಿ ಏಳು ಕ್ಷೇತ್ರದಲ್ಲಿ ಮಗುವನ್ನು ಮಗುವಿನ ಒಂದು ಟ್ಯಾಲೆಂಟನ್ನು ಟೆಸ್ಟ್ ಮಾಡಿ ಅದ್ರ ಮುಖಾಂತರ ಒಂದು ಸ್ಪರ್ಧಾತ್ಮಕ ಆ, ಚಟುವಟಿಕೆಯನ್ನು ಮಾಡೋದ್ರ ಮುಖಾಂತರ ಕಲಿಕಾ ಹಬ್ಬ ಕಾರ್ಯಕ್ರಮ ಸರ್ ಶಾಲಾ ಶಿಕ್ಷಣ ಇಲಾಖೆಯಿಂದ ಅದನ್ನು ವ್ಯವಸ್ಥಿತವಾಗಿ ಮಕ್ಕಳಿಗೆ ತಲುಪಿಸಿ ಅವರಿಂದ ಒಂದು ಉತ್ತಮ ಫಲಿತಾಂಶವನ್ನು ತಗೋಬೇಕು ಅಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ನಮ್ಮ ಎಲ್ಲ ಮೂವತ್ತೆರಡು ಕ್ಲಸ್ಟರ್ಗಳಲ್ಲೂ ನಾವು ಈಗಾಗಲೇ ನಮ್ಮ ಎಲ್ಲ ಸಿ ಆರ್ ಪಿ ಮಿತ್ರರು ತಮ್ಮ ಕಾರ್ಯಚಟುವಟಿಕೆಯನ್ನು ಶುರು ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಒಂದು ಐವತ್ತು ಭಾಗ ಕೆಲಸವನ್ನು ಮಾಡಿದ್ದಾರೆ. ಈಗ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಒಂದೊಂದು ಕ್ಲಸ್ಟರಲ್ಲಿ ಒಂದೊಂದು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ನಾವು ಆ, ಒಂದು ಆ, ಹಬ್ಬ ಕಲಿಕಾ ಹಬ್ಬವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಎಲ್ಲ ಕ್ಲಸ್ಟರ್ಗಳಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡನ್ನು ಕೊಡೋದ್ರ ಮುಖಾಂತರ ಆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ, ನನ್ನೊಂದು ವಿನಂತಿ ಏನಂದರೆ, ಈ ಕಲಿಕಾ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ಸಿ ಆರ್ ಪಿ ಅವ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು ಮತ್ತು ಎಲ್ಲ ಸಮುದಾಯದವರು ಮತ್ತು ಪೋಷಕರು ಕೈಯನ್ನು ಜೋಡಿಸಿ ಕಾರ್ಯಕ್ರಮ ಅತ್ಯುತ್ತಮವಾಗಿ ಆಗಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಆ, ಕಲಿಕೆ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಮುದಾಯ ನಮ್ಮ ನಮ್ಮ ಸಿ ಆರ್ ಪಿ ಮಿತ್ರರಿಗೆ ಮತ್ತು ಆ ಶಾಲೆಯ ಶಿಕ್ಷಕರಿಗೆ ಕೈ ಜೋಡಿಸೋದ್ರೊಂದಿಗೆ ಆ, ಉತ್ತಮವಾಗಿ ಈ ಕಲಿಕಾ ಹಬ್ಬ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲರೂ ಸಹಕರಿಸಿ ಅಂತ ಕೋರ್ಕೊತಾನೆ. Thank you, ಧನ್ಯವಾದಗಳು.
ಆತ್ಮೀಯರೇ, ಆ, ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕ್ಲಸ್ಟರ್ ಹಂತದಲ್ಲಿ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಕ್ರಿಯಾತ್ಮಕವಾಗಿ ಹಾಗೂ ಸೃಜನಾತ್ಮಕವಾಗಿ ಅನುಷ್ಠಾನಗೊಳಿಸುವ ಬಗ್ಗೆ ಶಿವಮೊಗ್ಗ ತಾಲೂಕಿನಲ್ಲಿರುವಂತಹ ಮೂವತ್ತೆರಡು ಕ್ಲಸ್ಟರ್ಗಳಲ್ಲಿ ಒಂದರಿಂದ ಐದನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದೊಳಗಾಗಿ ಒಂದರಿಂದ ಐದನೇ ತರಗತಿ ಓದ್ತಾ ಇರುವಂತಹ ಎಲ್ಲ ಮಕ್ಕಳು ಎಫ್ ಎಲ್ ಎನ್ನನ್ನು ಸಂಪೂರ್ಣವಾಗಿ ಸಾಧಿಸಬೇಕು ಎನ್ನುವ ಉದ್ದೇಶದಿಂದ ಘನ ರಾಜ್ಯ ಸರ್ಕಾರ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಇದು ಊರ ಹಬ್ಬವಾಗಬೇಕು. ಜೊತೆಗೆ ಶಾಲೆಯಲ್ಲಿರುವಂತಹ ಒಂದರಿಂದ ಐದನೇ ತರಗತಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ನಡೀತಾ ಇರುವಂತಹ ವಿನೂತನ ವಿನೂತನವಾದ ಕಾರ್ಯಕ್ರಮವಾಗಿದ್ದು, ವಿದ್ಯಾರ್ಥಿಗಳಲ್ಲಿ ಹುದುಗಿರುವಂತಹ ವಿಶೇಷ ಚಟುವಟಿಕೆಗಳನ್ನು ಪಠ್ಯಕ್ಕೆ ಸಂಬಂಧಿಸಿದಂತೆ ಮಾತ್ರ ವಿಷಯಗಳನ್ನು ಇಲ್ಲಿ ನಿರ್ವಹಿಸಬೇಕಾಗಿದೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಮೂವತ್ತೆರಡು ಕ್ಲಸ್ಟರ್ಗಳಿದ್ದು, ಇಪ್ಪತ್ತೆಂಟು ಕನ್ನಡ ಹಾಗೂ ನಾಲ್ಕು ಉರ್ದು ಕ್ಲಸ್ಟರ್ಗಳು ಇವೆ. ಇಲ್ಲಿ ಪ್ರತಿ ಕ್ಲಸ್ಟರ್ಗೆ ಇಪ್ಪತ್ತೈದು ಸಾವಿರ ಹಣ ಇಲಾಖೆಯಿಂದ ಬಿಡುಗಡೆಯಾಗಲಿದ್ದು, ಒಂದು ದಿನದ ಕಾರ್ಯಕ್ರಮವಾಗಿದೆ. ಇಲ್ಲಿ ಹಲವಾರು ಒಂದು ಕಾರ್ಯಕ್ರಮಗಳು ಬರುತ್ತೆ. ಒಂದು ಗಟ್ಟಿ ಓದು, ಎರಡು ಕತೆ ಹೇಳುವುದು, ಮೂರನೇದು ಕೈಬರಹ ಕ್ಯಾಲಿಗ್ರಫಿ, ನಾಲ್ಕು ಸಂತೋಷದಾಯಕ ಗಣಿತ, ಐದು ಮೆಮೊರಿ ಪರೀಕ್ಷೆ, ಆರು ರಸಪ್ರಶ್ನೆ, ಜೊತೆಗೆ ಪೋಷಕರು ಹಾಗೂ ಮಕ್ಕಳ ಜೊತೆಗಿನ ಸಹಸಂಬಂಧದ ವಿಷಯವಾಗಿ ಇಲ್ಲಿ ಸ್ಪರ್ಧೆಗಳು ಏರ್ಪಡುತ್ತೆ. ಇದು ಶಾಲಾ ಹಂತದಲ್ಲಿ ಉತ್ತಮವಾದ ಸ್ಪರ್ಧೆ ಆಗಬೇಕಾಗಿದೆ. ಒಂದು ದಿನದ ಮಟ್ಟಿಗೆ ಈ ಕಾರ್ಯಕ್ರಮವನ್ನು ನಡೆಸಬೇಕಾಗಿದೆ. ಇಲ್ಲಿ ಕನಿಷ್ಠ ನೂರು ವಿದ್ಯಾರ್ಥಿಗಳು ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಆಸಕ್ತ ಮಕ್ಕಳು ಹೆಚ್ಚಾಗಿದ್ದರೆ ಅಲ್ಲಿ ಇನ್ನಷ್ಟು ಹೆಚ್ಚು ಮಕ್ಕಳನ್ನು ಅಲ್ಲಿ ಸೇರಿಸಿಕೊಳ್ಬಹುದಾಗಿದೆ. ಜೊತೆಗೆ ಇದು ಕೇವಲ ಶಿಕ್ಷಕರು ಮತ್ತು ಇಲಾಖೆಗೆ ಮಾತ್ರ ಸಂಬಂಧವಾಗಿರದೆ ಪೋಷಕರು, ದಾನಿಗಳು, ಶಿಕ್ಷಣ ಆಸಕ್ತರು ಇವರೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ ಪ್ರತಿ ಶಾಲೆಯಿಂದ ಒಬ್ಬರು ಅಥವಾ ಇಬ್ಬರು ಆಸಕ್ತ ಶಿಕ್ಷಕರನ್ನು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಭಾಗವಹಿಸಬೇಕು. ಜೊತೆಗೆ ಕ್ಲಸ್ಟರ್ ಹಂತದಲ್ಲಿ ಕಲಿಕಾ ಹಬ್ಬ ದಿನಾಂಕವನ್ನು ನಾವು ನಿಗದಿಪಡಿಸಲ ನಿಗದಿಪಡಿಸಲಾಗುತ್ತಿದ್ದು, ಆ ಸಮಯದಲ್ಲೇ ಮಕ್ಕಳನ್ನು ಕರೆದುಕೊಂಡು ಹೋಗಬೇಕಾಗುತ್ತೆ. ಒಟ್ಟಾರೆಯಾಗಿ ಕಲಿಕಾ ಹಬ್ಬಕ್ಕೆ ಮಕ್ಕಳನ್ನು ಪ್ರೋತ್ಸಾಹಿಸಲು ಸ್ಥಳೀಯ ಸಮುದಾಯದ ಹಿರಿಯರನ್ನು, ಜೊತೆಗೆ ಅಲ್ಲಿರುವಂತಹ ಸಾಧಕರನ್ನು, ಅದ್ರ ಜೊತೆಗೆ ಅಲ್ಲಿರುವಂತಹ ಶಿಕ್ಷಣ ಆಸಕ್ತರನ್ನು ಆಸಕ್ತಿಯಿಂದ ಭಾಗವಹಿಸಿದಾಗ ಮಾತ್ರ ಅದು ಯಶಸ್ವಿಯಾಗುತ್ತೆ. ಇದು ಕೇವಲ ಶಾಲೆಗಳ ಹಬ್ಬವಾಗದೆ ಊರ ಹಬ್ಬವಾಗಿ ಬದಲಾವಣೆ ಆಗಬೇಕಾಗಿದೆ. ಆ ಕಾರಣಕ್ಕಾಗಿ ಎಲ್ಲ ಸಮಸ್ತ ತಾಲೂಕಿನಲ್ಲಿರುವಂತಹ ಎಲ್ಲ ಶಿಕ್ಷಕರು ಇದೊಂದು ವಿಶೇಷ ಕಾರ್ಯಕ್ರಮವೆಂದು ಭಾವಿಸಿ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಆಸಕ್ತಿಯಿಂದ ಸಿ ಆರ್ ಪಿಗಳಿಗೆ ಕೈ ಜೋಡಿಸಿದರೆ ನಮ್ಮ ತಾಲೂಕಿನಲ್ಲಿ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಯಶಸ್ವಿಯಾಗುತ್ತೆ. ಜೊತೆಗೆ ಎಫ್ ಎಲ್ ಎನ್ ಒಂದು ಗುರಿ ಮುಟ್ಟಲು ಇದೊಂದು ಸಹಾಯಕವಾಗುತ್ತೆ ಅನ್ನೋ ಒಂದು ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಎಲ್ಲರೂ ಆಸಕ್ತಿಯಿಂದ ಭಾಗವಹಿಸಬೇಕು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಕೊರೋನಾ ಅವಧಿಯ ಕಲಿಕಾ ಕೊರತೆಯ ನೀಗಿಸಲು ಇಲಾಖೆಯು ರೂಪಿಸಿದ ವಿನೂತನ ಕಾರ್ಯಚಟುವಟಿಕೆಯೇ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ. ಇದನ್ನ ಎಫ್ ಎಲ್ ಎನ್ ಅಂತ ಕೂಡ ಕರೀತಾರೆ. ಎಫ್ ಎಲ್ ಎನ್ ಆಧರಿಸಿ ರೂಪಿಸಿದ ಕಾರ್ಯಕ್ರಮವೇ ಕಲಿಕಾ ಹಬ್ಬ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ಕಲಿಕಾ ಹಬ್ಬವು ಬಹಳ ವಿಶೇಷ ಮತ್ತು ವಿಶಿಷ್ಟತೆಗಳಿಂದ ಕೂಡಿದ್ದು, ಒಟ್ಟು ಏಳು ಸ್ಟಾಲ್ಗಳಲ್ಲಿ ಈ ಚಟುವಟಿಕೆಗಳು ನಿರ್ವಹಣೆಯಾಗಲಿವೆ. ಪ್ರತಿಯೊಂದು ಸ್ಟಾಲ್ಗಳಲ್ಲೂ ಕೂಡ ಅಳವಡ ಅಳವಡಿಸಬಹುದಾದಂಥ ಚಟುವಟಿಕೆಗಳು, ಭಾಗವಹಿಸಬೇಕಾದ ವಿದ್ಯಾರ್ಥಿಗಳು, ವಿಜೇತರನ್ನ ಆಯ್ಕೆ ಮಾಡಲು ಅನುಸರಿಸಬೇಕಾದ ಮಾನದಂಡಗಳ ಕುರಿತು ಒಂದಿಷ್ಟು ಕಿರುಪರಿಚಯ ಮಾಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಗಟ್ಟಿ ಓದು. ಗಟ್ಟಿ ಓದು ಅಂದ್ರೆ ಏನು ಹಾಗಿದ್ರೆ, ಓದುಗರಲ್ಲಿ ನಿರರ್ಗಳ ಮತ್ತು ಆನಂದದಾಯಕ ವಾತಾವರಣವನ್ನು ನಿರ್ಮಿಸಲು ಸ್ಪಷ್ಟ ಉಚ್ಚಾರಣೆ, ಸ್ವರಭಾರ, ಧ್ವನಿಯ ಏರಿಳಿತ, ಹಾವಭಾವಗಳ ಮೂಲಕ ಓದುವುದೇ ಗಟ್ಟಿ ಓದು ಅಂತಂದು ಹೇಳಿ ಕರೀತಾರೆ. ಹಾಗಿದ್ರೆ ಈ ಕೋಣೆಯಲ್ಲಿ ಅಥವಾ ಈ ಸ್ಟಾಲ್ನಲ್ಲಿ ಮಕ್ಕಳಿಗೆ ಏನೆಲ್ಲ ಓದಿಸ್ಬೋದು ಅಂತ ಈಗ ನೋಡೋಣ. ಮೊದಲನೇದಾಗಿ ಕಲಿಕಾ ಹಬ್ಬಕ್ಕೆ ಬರುವಂತಹ ಮಕ್ಕಳನ್ನ ನಾವು ತರಗತಿವಾರು ವಿಂಗಡಣೆ ಮಾಡ್ಕೋಬೇಕು. ಆ ನಂತರ ಆ ಮಕ್ಕಳಿಗೆ ಅಕ್ಷರ, ಶಬ್ದ, ವಾಕ್ಯ ಹೊಂದಿದ ಪುಸ್ತಕಗಳನ್ನ ಕೊಟ್ಟು ನಾವು ಅಲ್ಲಿ ಓದಿಸ್ಬೋದು. ಆಮೇಲೆ ಅನುಕ್ರಮವಾಗಿ ಜೋಡಿಸಲಾದ ಸರಣಿ ಚಿತ್ರಗಳ ಸನ್ನಿವೇಶ, ಪಾತ್ರ ಹಾಗೂ ಕಥೆಯನ್ನ ಅರ್ಥೈಸಿಕೊಂಡು ಮಕ್ಕಳು ಗಟ್ಟಿಯಾಗಿ ಹೇಳುವಂತೆ ಕೂಡ ಹೇಳ್ಬೋದು ನಾವು. ಗ್ರಂಥಾಲಯದಲ್ಲಿ ತನಗಿಷ್ಟವಾದ ಪುಸ್ತಕವನ್ನು ಮಗು ಆಯ್ಕೆ ಮಾಡಿಕೊಂಡು ಓದ್ಲಿಕ್ಕೂ ಕೂಡ ನಾವು ಹೇಳ್ಬೋದು. ಹಾಗೆ ವಿವಿಧ ಭಾಷೆಗಳ ಸಮಾಚಾರ ಪತ್ರಿಕೆ, ಬಾಲಪತ್ರಿಕೆಗಳನ್ನು ಓದಿ ತಮ್ಮ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸ್ಬೋದು. ಓದುವ ಮೂಲೆಯಲ್ಲಿರುವ ವರ್ಣರಂಜಿತ ಪುಸ್ತಕ ಆಗಿರ್ಬೋದು ಅಥವಾ ವಾಚಕಗಳನ್ನ ಸ್ವರಭಾರಯುಕ್ತವಾಗಿ ಗಟ್ಟಿಯಾಗಿ ಓದುವಂತೆ ನಾವು ಮಕ್ಕಳಿಗೆ ಹೇಳ್ಬೋದು.
ಹಾಗೆ ವರ್ಣಮಾಲೆಯ ಅಕ್ಷರಗಳನ್ನು ಆಕಾರ ಮತ್ತು ಧ್ವನಿಯನ್ನು ಗುರುತಿಸಿ ಓದಲಿಕ್ಕೆ ನಾವು ಮಕ್ಕಳಿಗೆ ಹೇಳ್ಬೋದು. ಈ ತರಗತಿವಾರು ಏನು ವಿಭಜನೆ ಮಾಡಿರ್ತೀವಲ್ಲ, ಆ ವಿಭಜನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅವರದೇ ತರಗತಿಯನ್ನ ಆಧರಿಸಿದಂತಹ ಪುಸ್ತಕವನ್ನು ನೀಡಿ ಗರಿಷ್ಠ ಐದು ನಿಮಿಷಗಳವರೆಗೆ ಓದಿಸ್ಲಿಕ್ಕೆ ಈ ಒಂದು ಸ್ಟಾಲ್ನಲ್ಲಿ ಅವಕಾಶ ಇದೆ. ಪಠ್ಯಾಂಶವನ್ನು ಓದಿದಂತಹ ವಿದ್ಯಾರ್ಥಿ ಆಮೇಲೆ ಅದರ ಸಾರಾಂಶವನ್ನು ಸ್ಪಷ್ಟವಾಗಿ ತನ್ನದೇ ಭಾಷೆಯಲ್ಲಿ ಅದನ್ನು ವ್ಯಕ್ತಪಡಿಸ್ಬೇಕು. ಇಷ್ಟೆಲ್ಲ ಓದಿಸ್ಬೋದು ಅಂತ ಗೊತ್ತಾಯ್ತು. ಹಾಗಿದ್ರೆ ಇಲ್ಲಿ ನಿರ್ಣಾಯಕರು ಇರ್ತಾರಲ್ಲ, ಅವ್ರು ಏನ್ ಮಾಡಬೇಕು? ನಿರ್ಣಾಯಕರು ಆ ವಿದ್ಯಾರ್ಥಿ ಓದುವಾಗ ವ್ಯಕ್ತಪಡಿಸುವಂಥ ಹಾವಭಾವ, ಸ್ವರ ಏರಿಳಿತ, ಲೇಖನ ಚಿಹ್ನೆ, ಒತ್ತಕ್ಷರಗಳ ಮೇಲೆ ಹೇಗೆ ಹೆಚ್ಚು ಒತ್ತು ಕೊಟ್ಟು ಸ್ಪಷ್ಟವಾಗಿ ಗಟ್ಟಿಯಾಗಿ ಓದ್ತಾರೆ ಅನ್ನೋದನ್ನು ಆಧರಿಸಿ ಒಟ್ಟು ಐದು ಅಂಕಗಳನ್ನು ಪರಿಗಣಿಸಿ ಆ ವಿದ್ಯಾರ್ಥಿಯು ಗಳಿಸುವ ಅಂಕವನ್ನು ನೀಡೋದು. ಹೀಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ತರಗತಿವಾರು ಮೌಲ್ಯಮಾಪನ ಮಾಡಿದ ಮೇಲೆ ಅವ್ರಿಗೆ ಕೊಟ್ಟಂತಹ ನಮೂನೆಯಲ್ಲಿ ಅಂಕಗಳನ್ನು ನಮೂದಿಸಿ ಆ ಮಕ್ಕಳನ್ನು ಮುಂದಿನ ಸ್ಟಾಲಿಗೆ ಕಳಿಸ್ಬೇಕು. ಎರಡನೇ ಸ್ಟಾಲ್ ಕತೆ ಹೇಳುವುದು. ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ತಮ್ಮ ಮಾತೃಭಾಷೆಯನ್ನು ಬಳಸಿ ನೈತಿಕ ಹಾಗೂ ಕಾಲ್ಪನಿಕ ಕತೆಗಳನ್ನು ಸೃಷ್ಟಿಸಿ ಕುತೂಹಲ ಹುಟ್ಟಿಸಿ ಕಲ್ಪನಾ ಶಕ್ತಿಯನ್ನು ಬೆಳೆಸಲು ಇವು ಸಹಕರಿಸುತ್ತವೆ. ಭಾಷಾ ಸಾಮರ್ಥ್ಯ, ಸಂವಹನ ಕೌಶಲ, ಸಹಾನುಭೂತಿ, ಪ್ರಾಮಾಣಿಕತೆ ಮತ್ತು ಧೈರ್ಯದಂತಹ ಗುಣಗಳನ್ನು ಬೆಳೆಸಿ ಮೌಲ್ಯಗಳನ್ನು ವೃದ್ಧಿಸುತ್ತವೆ. ಹಾಗಿದ್ರೆ ತರಗತಿವಾರು ಕತೆ ಕಟ್ಟೋದು ಹೇಗೆ ಅಂತ ತಿಳಿಯೋಣವಾ? ಬನ್ನಿ ಈಗ ನೋಡೋಣ. ಒಂದು ಮತ್ತು ಎರಡು ಹಾಗೂ ಮೂರನೇ ತರಗತಿ ಮಕ್ಕಳು ಶಿಕ್ಷಕರು ನೀಡಿದಂತಹ ಮಿಂಚುಪಟ್ಟಿಗಳು, ಅಂದರೆ ಫ್ಲ್ಯಾಶ್ ಕಾರ್ಡ್ಸ್ ಇರುತ್ತಲ್ಲ, ಅದನ್ನು ಬಳಸ್ಕೊಂಡು ಅವುಗಳನ್ನು ಅನುಕ್ರಮವಾಗಿ ಜೋಡಿಸಿ ಕಥೆಯನ್ನು ಹೇಳ್ಬೋದು. ಅಥವಾ ಅವ್ರ ಮನೆಗಳಲ್ಲಿ ಅವರ ಅಮ್ಮ, ಅಪ್ಪ, ಅಜ್ಜಿ ಹೇಳಿದ ಕತೆಗಳನ್ನು ಬೇಕಾದರೂ ಮಕ್ಕಳು ಹೇಳ್ಬೋದು. ಇನ್ನು ನಾಲ್ಕನೇ ತರಗತಿ ಮಕ್ಕಳು ಅವ್ರ ಶಿಕ್ಷಕರು ನೀಡಿದ ಅಪೂರ್ಣವಾದ ಕತೆಗಳನ್ನು ಓದಿ ಅರ್ಥ ಮಾಡಿಕೊಂಡು ಅಭಿನಯದ ಮೂಲಕ ಕಥೆಯನ್ನು ಹೇಳ್ಬೋದು. ಐದನೇ ತರಗತಿ ಮಕ್ಕಳಿದಾರಲ್ಲ, ಇವರು ಶಿಕ್ಷಕರು ಕೊಟ್ಟಂತಹ ಪದಗಳನ್ನು ಬಳಸಿ ಅವರೇ ಕತೆ ಕಟ್ಟಿ ಹಾವ ಭಾವ ಅಭಿನಯದ ಮೂಲಕ ಕಥೆಯನ್ನು ಹೇಳ್ಬೋದು. ಹೀಗೆ ಬೇರೆ ಬೇರೆ ರೂಪದಲ್ಲಿ ಕಥೆಯನ್ನು ಹೇಳಿ ಮುಗಿದ ನಂತರ ಮೌಲ್ಯಮಾಪನ ಹೇಗೆ ಮಾಡೋದು?
ಈ ಸ್ಟಾಲ್ನಲ್ಲಿರುವಂತಹ ನಿರ್ಣಾಯಕರು ವಿದ್ಯಾರ್ಥಿಗಳು ಕತೆ ಹೇಳುವಾಗ ಮಕ್ಕಳ ಕಲಿಕೆ, ಗ್ರಹಿಕೆ, ಚಿತ್ರಗಳ ಪದಗಳ ಬಳಕೆ, ಹಾವಭಾವ, ಧ್ವನಿ ಏರಿಳಿತ, ಅಭಿನಯವನ್ನು ಅವಲೋಕಿಸಿ ಗರಿಷ್ಠ ಐದು ಅಂಕಗಳನ್ನು ಆಧರಿಸಿ ಮಕ್ಕಳ ಪ್ರಸ್ತುತತೆಯ ಅನುಸಾರ ಅಂಕ ನೀಡಿ ವಿಜೇತರನ್ನು ನಾವು ಗುರುತು ಮಾಡಬಹುದು. ಆಯಿತಾ?
ಈಗ ಮೂರನೇ ಸ್ಟಾಲ್ ಕೈ ಬರಹ ಮತ್ತು ಕ್ಯಾಲಿಗ್ರಫಿಯಲ್ಲಿ ಚಟುವಟಿಕೆಗಳನ್ನು ಹೇಗೆ ನಿರ್ವಹಣೆ ಮಾಡೋದು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಒಂದು ಸೂಕ್ಷ್ಮ ಮತ್ತು ಸುಂದರ ಬರಹ ಶೈಲಿಯು ಮಾನಸಿಕವಾಗಿ ಗಂಭೀರ ಮತ್ತು ಸೃಜನಶೀಲ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಮೂಡಿಸಿ ಏಕಾಗ್ರತೆ, ಶ್ರದ್ಧೆ ಮತ್ತು ಶಕ್ತಿಯ ನಿಯಂತ್ರಣದ ಅಭ್ಯಾಸ ಮಾಡಿಸುತ್ತದೆ. ಸರಿ, ಬರವಣಿಗೆಯನ್ನು ಬರ್ಸೋದು ಹೇಗೆ? ಸುಗಮಕಾರರು ಮಕ್ಕಳಿಗೆ ಹಾವಭಾವದ ಮೂಲಕ ಗರಿಷ್ಠ ಐದು ನಿಮಿಷದ ಕಥೆಯನ್ನು ಆಡುಭಾಷೆಯ ಮೂಲಕ ಹೇಳಬೇಕು. ನಂತರ ಸುಗಮಕಾರರು ಹೇಳಿದ ಕಥೆಯನ್ನು ಆಲಿಸಿದ ವಿದ್ಯಾರ್ಥಿಗಳು ತಾವು ಆಲಿಸಿದ ಕಥೆಯನ್ನ ಸ್ವತಃ ಬರೆಯುವುದು. ಇದಕ್ಕೆ ಗರಿಷ್ಠ ಹತ್ತು ನಿಮಿಷಗಳ ಕಾಲಾವಕಾಶವನ್ನ ನೀಡಬೇಕು. ಮಕ್ಕಳು ತಮ್ಮ ನೆನಪಿನ ಸಹಾಯದಿಂದ ತಮ್ಮ ಮಿತ್ರರಿಗೆ ಪತ್ರ ಬರೆಯುವ, ಪ್ರವಾಸದ ಅನುಭವಗಳನ್ನು ಹಂಚಿಕೊಳ್ಳುವ ಬರವಣಿಗೆಯನ್ನು ಕೂಡ ಬರೆಸಬಹುದು. ಹಾಗಾದ್ರೆ ಇದ್ರ ಮೌಲ್ಯಮಾಪನ ಮಾಡೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣವಾ? ಮಕ್ಕಳು ಬರೆದಿರುವುದನ್ನು ಓದಿ ಅಕ್ಷರ, ಪದ, ಒತ್ತಕ್ಷರ, ಗುಣಿತಾಕ್ಷರ, ವಾಕ್ಯ ರಚನೆಯನ್ನು ಯಾವ ಮಕ್ಕಳು ಅಚ್ಚುಕಟ್ಟಾಗಿ ಮತ್ತು ಸರಿಯಾಗಿ ಬರೆದಿರುವರೋ ಅದನ್ನು ಪರಿಶೀಲಿಸಿ ಅಂಕ ನೀಡಿ ವಿಜೇತರನ್ನ ಗುರುತಿಸುವಂಥದ್ದು ಈ ಒಂದು ಆ, ಚಟುವಟಿಕೆಯ ಮೌಲ್ಯಮಾಪನ ಪ್ರಕ್ರಿಯೆ ಆಗಿದೆ. ನಾಲ್ಕನೇ ಸ್ಟಾಲ್ ಸಂತೋಷದಾಯಕ ಗಣಿತ. ಇಲ್ಲಿ ನಮ್ಮ ಸುತ್ತಮುತ್ತಲಿನ ಭೌತಿಕ ಪರಿಸರದಲ್ಲಿ ಸಿಗುವಂತಹ ವಸ್ತುಗಳನ್ನು ಎಣಿಕೆ ಮಾಡೋದು, ಶಾಲೆಯ ಹೊರಾಂಗಣ ಅಥವಾ ಒಳಾಂಗಣದಲ್ಲಿರುವಂತಹ ವಸ್ತುಗಳನ್ನು ಎಣಿಸುವಂಥದ್ದು, ವಿವಿಧ ಮಾದರಿಗಳನ್ನು ನೋಡಿ ಗುರುತಿಸುವಂಥದ್ದು ಹಾಗೂ ಸಂಖ್ಯಾ ಆಟಗಳನ್ನು ಆಯೋಜನೆ ಮಾಡಿ ಮಕ್ಕಳು ತೊಡಗಿಸಿಕೊಳ್ಳುವ ಮೂಲಕ ಗಣಿತವು ಜೀವನದ ಎಲ್ಲ ಹಂತದಲ್ಲೂ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಸಮಸ್ಯೆಗಳನ್ನು ಪರಿಹರಿಸಲು, ಸಮರ್ಥ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಲು ಅತಿ ಅಗತ್ಯ ಎಂಬುದನ್ನು ಮಕ್ಕಳಿಗೆ ಅರ್ಥ ಮಾಡಿಸುವಂತಹ ಚಟುವಟಿಕೆಗಳನ್ನು ನಾವಿಲ್ಲಿ ನಿರ್ವಹಿಸಬಹುದು. ಹಾಗಿದ್ರೆ ಯಾವೆಲ್ಲ ಸಂಖ್ಯಾ ಆಟಗಳನ್ನು ಆಡಬಹುದು ಅಂತ ಹೇಳಿ ನೋಡೋಣ, ತಿಳ್ಕೊಳ್ತಾ ಹೋಗೋಣ. ಸಂಖ್ಯೆಯ ಬರವಣಿಗೆ, ಓದುವುದು, ವಿಸ್ತರಣಾ ರೂಪ, ಸ್ಥಾನ ಬೆಲೆ, ಪುನರ್ಬಲನ ಮಾಡಲು ಚೀಟಿ ಆಟವನ್ನ ಮಿಂಚುಪಟ್ಟಿ ಬಳಸಿ ಆಡಿಸಬಹುದು. ದೊಡ್ಡದು, ಚಿಕ್ಕದು, ಏರಿಕೆ, ಇಳಿಕೆ ತಿಳಿಯಲು ನಂಬರ್ ಕಾರ್ಡ್ ಬಳಸಿ ಡಿಗ್ the digits ಆಟವನ್ನು ಕೂಡ ಆಡಿಸಬಹುದು. ವಿವಿಧ ರೇಖಾಕೃತಿ ಮತ್ತು ಘನಾಕೃತಿಗಳ ಮಾದರಿಗಳನ್ನ ಹೆಸರಿಸುವಂಥದ್ದು ಅಥವಾ ಅವರ ಸುತ್ತ ಇರುವಂತಹ ವಸ್ತುಗಳನ್ನ ರೇಖಾಕೃತಿ ಮತ್ತು ಘನಾಕೃತಿಗಳನ್ನಾಗಿ ವಿಂಗಡಿಸುವುದು. ಅಂತಿಮವಾಗಿ ಗೆದ್ದವರನ್ನು ಗುರುತಿಸೋದು ಹೇಗೆ? ಹಾಗಿದ್ರೆ ಯಾರು ಈ ಆಟಗಳಲ್ಲಿ ಅತಿ ಕಡಿಮೆ ಸಮಯ ಬಳಸಿ ಹೆಚ್ಚು ಅಂಕಗಳನ್ನು ಪಡೆಯುತ್ತಾರೋ ಅವರನ್ನ ವಿಜೇತರು ಅಂತ ಹೇಳಿ ಇಲ್ಲಿ ಘೋಷಣೆ ಮಾಡಬಹುದು. ಐದನೇ ಸ್ಟಾಲ್ ಮೆಮೊರಿ ಪರೀಕ್ಷೆ ಅಥವಾ ಟ್ರೆಸರ್ ಹಂಟ್. ಮೆಮೊರಿ ಆಟಗಳು ಮಕ್ಕಳಲ್ಲಿ ನೆನಪಿನ ಶಕ್ತಿಯನ್ನ ವೃದ್ಧಿಸೋದಲ್ಲದೆ ಅವರಲ್ಲಿ ಇರುವಂತಹ ಸೃಜನಶೀಲತೆ ಮತ್ತು ಕ್ರಿಯಾಶೀಲತೆಯನ್ನು ಹೊರತರಲಿಕ್ಕೆ ನಮಗೆ ಬಹಳಷ್ಟು ಸಹಕರಿಸ್ತವೆ. ಇವು ಕಲಿಕೆಯನ್ನ ಪರಿಣಾಮಕಾರಿಯಾಗಿಸಿ ಮಕ್ಕಳೆಲ್ಲರೂ ಕೂಡ ಭಾಷಾ ಜ್ಞಾನವನ್ನು ಬೆಳೆಸಿಕೊಳ್ಳೋದಲ್ಲದೆ ಅವರ ಸರ್ವಾಂಗೀಣ ಬೆಳವಣಿಗೆಯಾಗುವಂತೆ ಕೂಡ ಸಹಕರಿಸ್ತವೆ. ಆಟಗಳ ಮೂಲಕ ಕಲಿಕೆ ಸಾಗೋದ್ರಿಂದ ವಿದ್ಯಾರ್ಥಿಗಳು ಒತ್ತಡವಿಲ್ಲದೆ ಕಲಿಕೆಯನ್ನು ಸಂತಸದಿಂದ, ಆಸಕ್ತಿಯಿಂದ ಸ್ವೀಕರಿಸಿ ಈ ಒಂದು ಸ್ಟಾಲ್ನಲ್ಲಿ ಆಟವನ್ನ ಆಡ್ತಾರೆ. ಹಾಗಿದ್ರೆ ಈ ಮೆಮೊರಿ ಪರೀಕ್ಷೆ ಮಾಡೋದು ಹೇಗೆ ಅಂತ ಹೇಳಿ ಈಗ ತಿಳ್ಕೊಳ್ತಾ ಹೋಗೋಣ. ಒಂದು ಮತ್ತು ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಚಿತ್ರಗಳನ್ನ ತೋರಿಸಿ ಅದನ್ನು ನೆನಪಿಟ್ಟುಕೊಳ್ಳುವಂತಹ, ವಸ್ತುಗಳನ್ನ ವೀಕ್ಷಿಸಿ ಅವುಗಳನ್ನ ಪಟ್ಟಿ ಮಾಡುವ, ಹಾಗೆ ವರ್ಣಮಾಲಾಕ್ಷರಗಳನ್ನ ಪ್ರದರ್ಶನ ಮಾಡಿ ಅವುಗಳನ್ನ ನೆನಪಿಸಿಕೊಂಡು ಬರೆಯುವಂತಹ ಚಟುವಟಿಕೆಗಳನ್ನ ಒಂದು ಮತ್ತು ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾಡಿಸ್ಬೋದು. ಇನ್ನು ಮೂರು ಮತ್ತು ನಾಲ್ಕು ಹಾಗೂ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಸಂಖ್ಯೆ, ಬೆಸ ಸಂಖ್ಯೆಗಳ ಸರಣಿಗಳನ್ನ, ವಿವಿಧ ವಿನ್ಯಾಸಗಳ ಸಂಖ್ಯಾ ಕಾರ್ಡ್ಗಳನ್ನ ವೀಕ್ಷಣೆ ಮಾಡಿ ಸ್ಮರಿಸಿಕೊಂಡು ಬರೆಯುವಂತಹ ಚಟುವಟಿಕೆಯನ್ನ ನಾವು ಮಾಡಿಸ್ಬೋದು. ಭಾಷಾ ಜ್ಞಾನಕ್ಕೆ ಬಂದ್ರೆ ನಾವು ಪದಗಳಲ್ಲಿನ ಪ್ರತಿ ಅಕ್ಷರಕ್ಕೆ ಸಂಖ್ಯೆಗಳನ್ನು ನೀಡಿ ಸಂಖ್ಯೆಗಳ ಸುಳಿವಿನಿಂದ ಪದರಚನೆ ಮಾಡಿ ಬರೆಸುವಂಥದ್ದು. ಉದಾಹರಣೆ ನೋಡೋದಾದ್ರೆ ಭಾರತ, ಇಲ್ಲಿ ಬ ಅಕ್ಷರಕ್ಕೆ ಒಂದು, ರ ಅಕ್ಷರಕ್ಕೆ ಎರಡು, ತ ಅಕ್ಷರಕ್ಕೆ ಮೂರು, ಹೀಗೆ ಸಂಖ್ಯೆಗಳನ್ನು ನೀಡಿ ಇದರ ಸಹಾಯದಿಂದ ನಾವು ತೂಕಕ್ಕೆ ಸಮನಾದ ಪದ ಯಾವುದು ಅಂತಂದು ಹೇಳಿ ಪ್ರಶ್ನೆಗಳನ್ನ ಕೊಟ್ಟು ಗುರುತಿಸಿ ಬರೆಯಲಿಕ್ಕೆ ನಾವು ತಿಳಿಸ್ಬೋದು. ಹಾಗಾದ್ರೆ ಇಲ್ಲಿ ವಿಜೇತರನ್ನು ಗುರುತಿಸೋದು ಹೇಗೆ?
ಒಂದು ನಿಗದಿಪಡಿಸಿದಂತಹ ಸಮಯದಲ್ಲಿ ಯಾರು ಹೆಚ್ಚು ವಸ್ತುಗಳನ್ನ, ಚಿತ್ರಗಳನ್ನ, ವರ್ಣಮಾಲಾಕ್ಷರಗಳನ್ನ ಸ್ಮರಿಸಿ ಪಟ್ಟಿ ಮಾಡ್ತಾರೋ ಹಾಗೂ ಯಾರು ವಿನ್ಯಾಸ ಕಾರ್ಡುಗಳ ಸಂಖ್ಯೆಗಳನ್ನು ನೆನಪಿಸಿಕೊಂಡು ಪಟ್ಟಿ ಮಾಡ್ತಾರೋ ಹಾಗೂ ಸಂಖ್ಯೆಯ ಸುಳಿವಿನಿಂದ ಹೆಚ್ಚು ಹೆಚ್ಚು ಪದಗಳನ್ನು ಯಾರು ರಚನೆ ಮಾಡ್ತಾರೋ ಅಂಥವರನ್ನ ನಾವು ವಿಜೇತರು ಅಂತ ಹೇಳಿ ಘೋಷಣೆ ಮಾಡಬಹುದಾಗಿದೆ. ಆರನೇ ಸ್ಟಾಲ್ ರಸಪ್ರಶ್ನೆ. ನಮಗೆಲ್ಲ ಗೊತ್ತಿದೆ, ರಸಪ್ರಶ್ನೆ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಭಾರಿ ಉತ್ಸಾಹ ಮೂಡಿಸುವಂತ ಒಂದು ಚಟುವಟಿಕೆ ಇದು. ರಸಪ್ರಶ್ನೆ ವಿದ್ಯಾರ್ಥಿಗಳು ವಿಷಯಗಳ ಕುರಿತು ಹೊಂದಿರಬಹುದಾದಂತಹ ತಿಳುವಳಿಕೆಯನ್ನ ಅಳತೆ ಮಾಡಲಿಕ್ಕೆ ನಮಗೆ ಸಹಾಯವನ್ನ ಮಾಡುತ್ತೆ. ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವವನ್ನ ಮೂಡಿಸೋದ್ರ ಜೊತೆಗೆ ಅದಕ್ಕೆ ಅವ್ರು ಬೇಗ ಪ್ರತಿಕ್ರಿಯಿಸಿ ತಮ್ಮ ಕಲಿಕೆಯಲ್ಲಿನ ದೌರ್ಬಲ್ಯಗಳು ಏನು ಅನ್ನೋದನ್ನ ತಾವೇ ಗುರುತಿಸಿಕೊಂಡು ತಕ್ಷಣವೇ ಅದನ್ನ ಸರಿಪಡಿಸಿಕೊಂಡು ಉತ್ತರ ಹೇಳೋದ್ರಿಂದ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ತಾವು ಗಳಿಸಿದ ತಿಳುವಳಿಕೆಯನ್ನ ನಿತ್ಯ ಜೀವನದಲ್ಲಿ ಅನ್ವಯಿಸಿಕೊಳ್ಳುವಂಥ ಕೌಶಲ್ಯ ಕೂಡ ಇದ್ರ ಮೂಲಕ ಬೆಳೆಯುತ್ತೆ. ಹಾಗಾಗಿ ತರಗತಿಗಳಲ್ಲಿ ರಸಪ್ರಶ್ನೆ ಮಾದರಿಯನ್ನ ಅಳವಡಿಸಿಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಲ್ಲಿ ವಿಚಾರವರ್ಧನೆ ಮತ್ತು ಚಿಂತನೆಗೆ ಹೆಚ್ಚೆಚ್ಚು ಅವಕಾಶಗಳು ದೊರೀತಾ ಹೋಗ್ತವೆ. ಹಾಗಿದ್ರೆ ಈ ರಸಪ್ರಶ್ನೆ ಸ್ಟಾಲನ್ನ ನಿರ್ವಹಣೆ ಮಾಡೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, ಆರೋಗ್ಯ ಮತ್ತು ಪರಿಸರ ಹಾಗೂ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಸಿದ್ಧಪಡಿಸಿಕೊಂಡು ನಾಲ್ಕು ಸುತ್ತುಗಳಲ್ಲಿ ರಸಪ್ರಶ್ನೆ ಸ್ಟಾಲನ್ನ ನಿರ್ವಹಣೆ ಮಾಡಬೇಕು. ಇಲ್ಲಿ ಶಾಲಾವಾರು ತಂಡಗಳನ್ನಾಗಿ ಮಾಡಿ ಅವಕಾಶವನ್ನ ಕಲ್ಪಿಸುವುದು. ಒಂದು ವೇಳೆ ರಸಪ್ರಶ್ನೆ ಮುಗಿದ ನಂತರ ಎಲ್ಲ ಸುತ್ತುಗಳು ಸಂಪೂರ್ಣಗೊಂಡ ನಂತರ ಸಮ ಅಂಕಗಳನ್ನು ಗಳಿಸಿದ್ದರೆ ಆ ಸಂದರ್ಭದಲ್ಲಿ ಬೋನಸ್ ಸುತ್ತನ್ನು ಕೂಡ ಮಾಡಬಹುದಾಗಿದೆ. ಹಾಗಾದ್ರೆ ಇಲ್ಲಿ ಗೆಲ್ಲೋರು ಯಾರು? ನಾಲ್ಕು ಸುತ್ತುಗಳಲ್ಲಿ ಹೆಚ್ಚು ಅಂಕವನ್ನು ಯಾರು ಗಳಿಸಿರ್ತಾರೋ ಅದನ್ನು ಆಧರಿಸಿ ನಾವು ಪ್ರಥಮ, ದ್ವಿತೀಯ ಮತ್ತು ತೃತೀಯ ವಿಜೇತರು ಅಂತ ಹೇಳಿ ಘೋಷಣೆ ಮಾಡಬಹುದು. ಏಳನೇ ಸ್ಟಾಲ್ ಪೋಷಕರು ಮತ್ತು ಮಕ್ಕಳ ಸಹ ಸಂಬಂಧದ ಚಟುವಟಿಕೆಗಳು. ಪೋಷಕರು ತಮ್ಮ ಮಕ್ಕಳೊಟ್ಟಿಗೆ ಬೆರೆತು ಆಟವಾಡುತ್ತಾ, ತಮ್ಮ ಮಕ್ಕಳಿಗೆ ತಾವೇ ಕಲಿಸುತ್ತಾ, ತಾವೂ ಕಲಿಯುತ್ತಾ, ಇಲಾಖೆಯ ಆಶಯಗಳನ್ನು ಅರಿತು ಧನಾತ್ಮಕವಾಗಿ ಪ್ರತಿಕ್ರಿಯಿಸಲು ಈ ಸ್ಟಾಲ್ ಸಹಕರಿಸುತ್ತದೆ. ಹಾಗಾದ್ರೆ ಈ ಸ್ಟಾಲ್ನಲ್ಲಿ ಯಾವೆಲ್ಲ ಆಟಗಳನ್ನು ಆಡಿಸ್ಬೋದು?
ವಿವಿಧ ರೀತಿಯ ಚಿತ್ರಪಟ, ವೈವಿಧ್ಯಮಯ ವಸ್ತುಗಳನ್ನು, ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಬಳಸಿ ಕತೆ ಕಟ್ಟಿ ಎಲ್ಲರ ಮುಂದೆ ಹಾವಭಾವದ ಮೂಲಕ ಪ್ರಸ್ತುತಪಡಿಸಲು ಪೋಷಕರು ಮತ್ತು ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಅದರಂತೆ ನಿರ್ವಹಣೆ ಮಾಡಿಸೋದು. ಎರಡನೇದಾಗಿ, ಕಣ್ಣಿಗೆ ಬಟ್ಟೆ ಕಟ್ಟಿ ಅತಿ ಕಡಿಮೆ ಸಮಯದಲ್ಲಿ ನಿಗದಿಪಡಿಸಲಾದಂತಹ ಗುರಿಯನ್ನು ತಲುಪುವಂತಹ ಚಟುವಟಿಕೆಯನ್ನ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಮಾಡಿಸ್ಬೋದು. ಹಾಗಾದ್ರೆ ಇದರಲ್ಲಿ ವಿಜೇತರನ್ನು ಗುರುತಿಸೋದು ಹೇಗೆ ಅಂತ ಹೇಳಿ ನೋಡೋದಾದ್ರೆ, ನಾವು ತಮಗೆ ನೀಡಿದ ಸಾಮಗ್ರಿಯನ್ನ ಬಳಸಿ ಸೊಗಸಾಗಿ ಕಥೆಯನ್ನ ಕಟ್ಟಿ ಯಾರು ಹಾವಭಾವದ ಮೂಲಕ ಪ್ರಸ್ತುತಪಡಿಸ್ತಾರೋ ಹಾಗೂ ಅತಿ ಕಡಿಮೆ ಸಮಯದಲ್ಲಿ ನಿಗದಿತ ಗುರಿ ಮುಟ್ಟಿದಂತಹ ತಂಡಗಳನ್ನ ವಿಜೇತರು ಅಂತ ಹೇಳಿ ಗುರುತಿಸಿ ನಾವು ಅವರನ್ನ ಪುರಸ್ಕರಿಸಬಹುದಾಗಿದೆ. ಒಟ್ಟಾರೆ ಇಲ್ಲಿರುವಂತಹ ಚಟುವಟಿಕೆಗಳು ಕೇವಲ ಉದಾಹರಣೆಗಳಷ್ಟೆ. ಇವುಗಳ ಬದಲಾಗಿ ಇನ್ನೂ ಬೇರೆ ಬೇರೆ ಸೃಜನಶೀಲ ಕ್ರಿಯಾಶೀಲ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳಿಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಆದರೆ ಅವುಗಳಿಗೆ ಅವುಗಳ ನಿಯಮಗಳಿಗೆ ಯಾವುದೇ ಚ್ಯುತಿ ಬರದಂತೆ ಆಯಾ ಸ್ಟಾಲ್ಗಳ ಉದ್ದೇಶಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ನಿರ್ವಹಣೆಯನ್ನ ನಾವೆಲ್ಲರೂ ಕೂಡ ಮಾಡೋಣ. ಮುಖ್ಯ ಶಿಕ್ಷಕರೇ, ತಾವು ಇದನ್ನ ಮಕ್ಕಳ ಕಲಿಕೆಯ ಭಾಗ ಅಂತ ಹೇಳಿ ತಾವೆಲ್ಲರೂ ಕೂಡ ಪರಿಭಾವಿಸಿ ತಮ್ಮ ತಮ್ಮ ಮಕ್ಕಳನ್ನ ವಿಶೇಷವಾದಂತಹ ಪೂರ್ವ ಸಿದ್ಧತೆಯೊಂದಿಗೆ ಅಣಿಗೊಳಿಸುವ ಮೂಲಕ ಈ ಕಲಿಕಾ ಹಬ್ಬವನ್ನ ನಾವೆಲ್ಲರೂ ಕೂಡ ಒಂದು ಜಾತ್ರೆಯಂತೆ ಅದನ್ನ ಸಂಭ್ರಮಿಸ್ತಾ ಅರ್ಥಪೂರ್ಣವಾಗಿ ಆಚರಿಸೋಣ. ಎಲ್ಲರೂ ಕೂಡ ಧನ್ಯತಾ ಭಾವವನ್ನು ಗಳಿಸೋಣ ಅಂತಂದು ಹೇಳಿ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.